ಅದು ನಿನ್ನೆ ಒಂದು ಇವರ ಫ್ಯಾಮಿಲಿ ಪ್ರಾಬ್ಲಮ್ ಇದೆ. ಫ್ಯಾಮಿಲಿ ಪ್ರಾಬ್ಲಮ್ ಸಾಲ್ವ್ ಮಾಡಲಿಕ್ಕೆ ಒಂದು ಇದು ಅವರ ಜಾಗ ಜಮೀನಿನ ಪ್ರಾಬ್ಲಮ್ ಸಹ ಇದೆ. ಅದೊಂದು ಒಂದು ಕ್ಲಿಯರ್ ಮಾಡಲಿಕ್ಕೆ ನಿನ್ನೆ ಇವರು ಬಂದದ್ದು. ಇಲ್ಲಿಂದ ಅಲ್ಲಿ ಒಂದು ಜಗಳ ಆಯಿತು. ಮತ್ತು ಜಗಳಿಂದ ಅವರು ಮತ್ತು ಏನು ಕತ್ತಿ ಚಾಕು ತೆಗೆದು ಪುನಃ ಹಿರಿದ್ರು. ಇವತ್ತು ಬೆಳಿಗ್ಗೆ ಇದಾಯ್ತಲ್ಲ, ಸತ್ತೋದ್ರು. ಅವರನ್ನು ಇವರು ಟಾರ್ಗೆಟ್ ಮಾಡಿದ್ದು. ಆ ಟೈಮಲ್ಲಿ ಇವರ ಮಗಳು ಇದನ್ನು ತಡೆಯಲಿಕ್ಕೆ ಬಂದಾಗ ನಿನ್ನೆ ಅವರಿಗೆ ಅವರ ಕುತ್ತಿಗೆಗೆ ಏಟು ಬಿದ್ದು ಸತ್ತು ಹೋದರು. ಇವರು ಮುಂಚೆ ಡ್ರಗ್ಸಲ್ಲಿ ಇದ್ರು ಅಂತ ಹೇಳ್ತಾ ಇದ್ದಾರೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಮಗಳು, ಇದು ಇವರ ಫ್ಯಾಮಿಲಿ,
ಯಾರಿಗೆಲ್ಲ ಗಲಾಟೆ ಆಗಿದ್ದು ನಿನ್ನೆ? ಫ್ಯಾಮಿಲಿ ಅಂದರೆ ಯಾರಿಗೆಲ್ಲ?
ಹೆಂಡತಿ, ಪಿನ್ನ
ಹೆಂಡತಿ
ಜಾಗ ವಿಷಯದಲ್ಲಿ
ಹೆಂಡತಿ ಸ್ಥಳ ವಿಷಯದಲ್ಲಿ ಆಗಿರ್ತದೆ
ಗಂಡನಿಗೆ.
ಅವರ ಸ್ಥಳ ಇದೆ.
ಇನ್ಸಿಡೆಂಟ್ ಆದದ್ದು.
ಮನೆ ಯಾರು?
ಇದು ಮನೆ ಇವತ್ತು ಸತ್ತೋದಲ್ಲ, ಸೇಕಬ್ಬರವರ ಮನೆ ಆಗಿದೆ
ಮನೆ ಶೇಖಬ್ಬ
ಮನೆ ಆಗಿದೆ.
ಇದು.
ಅವರ ಮನೆಯಲ್ಲಿ ಇವರು ಮಗಳಿದ್ರ?
ಇಲ್ಲಿ ಅವ್ರು ಹೇಳಿದ್ರೆ ಸಪ್ರೇಟ್ ಆಗಿದ್ದಾರೆ, ಅವರು ಇಲ್ಲಿ ವಾಸ ಮಾಡ್ತಾ ಇರೋದು.
ಹಾಂ ಹಾಂ. ಇವರಿಗೆ ಏನಾಗಬೇಕು?
ಜಾಯಿಂಟ್ ಫ್ಯಾಮಿಲಿ ಇದು.
ಶೇಖಬ್ಬ ಅವರಿಗೆ ಇವರು ಮಗಳು.
ಶೇಖಬ್ಬರ ಹೆಂಡತಿಯ ತಂಗಿಯ ಮಗಳು, ತಂಗಿಯ ಮಗಳು ಇದು ನಿನ್ನೆ ಇದು ತೀರೋದ್ರು.
ತಂಗಿ ತೀರೋದು
ನಿಮ್ಮ ಹೆಸರು?
ನನ್ನ ಹೆಸರು ಶರೀಫ್ ಅವರು, ಮಂಜೇಶ್ವರ ಗ್ರಾಮ ಪಂಚಾಯತ್ ಸದಸ್ಯ.
ಎಷ್ಟೊತ್ತಿಗೆ ನಡೆಯಿತು?
ಇದು ನಿನ್ನೆ ಸಾಯಂಕಾಲ ಈ ಪ್ರಾಬ್ಲಮ್ ಸಾಲ್ವ್ ಆಗಿ ಬಂದದ್ದು.
5
ಇನ್ನು ಅಲ್ಲಿ ಇದು ಚಾಕು ಇರಿತವಾದದ್ದು ನಿನ್ನೆ ಸಾಯಂಕಾಲ 6 ಗಂಟೆಗೆ. ಮತ್ತು ಇವರು ಸಹ ಸತ್ತು ಇವತ್ತು ತೀರಿ ಹೋದದ್ದು ಇವತ್ತು ಬೆಳಿಗ್ಗೆ 7 ಗಂಟೆಗೆ.
ನಿನ್ನೆ ಮಗಳು ತೀರಿ ಹೋಗಿದ್ದಾರೆ, ಇವತ್ತು ಮನೆಯವರು.
ಇವತ್ತು ಮನೆಯವರು ಶೇಖಬ್ಬರು ತೀರಿ ಹೋಗಿದ್ದಾರೆ.
ಶೇಖಬ್ಬ ಮನೆಯವರು ರಾತ್ರಿ ಒಂದು ಅಟ್ಟಾಗಿ ಆಗಿದೆ.
ನಾನು ಒಂದು ಸೋಷಿಯಲ್ ವರ್ಕರ್ ಆಗಿದ್ದೇನೆ. ನನ್ನ ಮನೆ ಈ ಮನೆಯ ಹಿಂದುಗಡೆ ಮನೆ. ನಿನ್ನೆ ಸಂಜೆ ಒಂದು 5:30 ಗಂಟೆಗೆ ನಾನು ಕೆಲಸದಿಂದ ಬಿಟ್ಟು ಬಂದು ಮನೆಯಲ್ಲಿ ಸ್ನಾನ ಮಾಡೋಕೆ ಹೋಗುವಾಗ ಇಲ್ಲಿಂದ ಇವರೆಲ್ಲ ಕೂಗಾಟ ಎಲ್ಲ ಕೇಳ್ತಾ ಇದೆ. ಆ ಸಮಯದಲ್ಲಿ ನಾವೆಲ್ಲ ಇಲ್ಲಿ ಓಡಿ ಬರುವಾಗ ಇಲ್ಲಿ ಒಂದು ಘಟನೆ ನಡೆದು ಹೋಗಿದೆ. ಮಗುವಿನ ಕತ್ತಿನಿಂದ ರಕ್ತ ಬರ್ತಾಯಿತ್ತು, ಮತ್ತೊಬ್ಬರು ಕೆಳಗೆ ಬಿದ್ದಿದ್ದರು. ಆವಾಗಲೇ ನಾವು ಅವರನ್ನು ಹಾಸ್ಪಿಟ್ಲಿಗೆ ಕಳಿಸಿದ್ದೇವೆ. ಕಳಿಸಿದ ಸಮಯದಲ್ಲಿ ನಮಗೆ ಹೇಳತೀರದಂಥ ಒಂದು ಬೇಸರವಾಗಿದೆ. ಯಾಕಂದರೆ ನಮ್ಮ ಕಣ್ಣಿನ ಎದುರಿನಲ್ಲಿ ಬೆಳೆದ ಒಂದು ಮಗು ಈ ಥರ ಅಸಹ್ಯವಾದ ಒಂದು ಘಟನೆಯಲ್ಲಿ ಸಾವನ್ನಪ್ಪುವುದಂದರೆ ಯಾರಿಗೂ ಹೇಳತೀರದಂಥ ಒಂದು ದುಃಖಾಚರಣೆ. ಅದೇ ಸ್ಪಾಟ್ನಲ್ಲಿ ಮರಣ ಹೊಂದಿದೆ ಅಂತೇಳಿ ನಮಗೆ ಫೋನ್ ಬಂತು. ಇವತ್ತು ಬೆಳಿಗ್ಗೆ ಸಹ ಅವರು ಮತ್ತೊಬ್ಬರು ಇವರ ಅಂದರೆ ದೊಡ್ಡಮ್ಮನ ಗಂಡ, ಈ ಮನೆಯ ಉಡಮಸ್ತ, ಅವರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದರು. ಇವತ್ತು ಬೆಳಿಗ್ಗೆ ಸಹ ನಾವು ಇಲ್ಲಿರುವಾಗ ಒಂದು 6 ಗಂಟೆಗೆ 5:45 ಫೋನ್ ಬರುವಾಗ ನಾವು ಹೋಗಿದ್ದೇವೆ ಅಲ್ಲಿಗೆ. ನೋಡುವಾಗ ಅವರು ಸಹ ತೀರೋಗಿದ್ದಾರೆ. ಇಂಥ ಒಂದು ಘಟನೆ ಯಾರಿಗೂ ಬರದೇ ಇರಲಿ. ಎಂಥ ಕುಟುಂಬದಲ್ಲಿ ಆಗಲಿ ಯಾವುದರಲ್ಲಾಗಲಿ ಎಂಥ ಒಂದು ಪ್ರಶ್ನೆ ಇದ್ದರೆ ಅದನ್ನು ಸ್ವಯಂ ಚಿಂತೆ ಮಾಡಿ ಪರಿಹರಿಸಬೇಕಾಗಿದೆ ಹೊರತು ಇಂಥ ಒಂದು ಘಟನೆ ನಡೆಸಿ ಯಾರಿಗೂ ಪ್ರಯೋಜನ ಇಲ್ಲ. ಯುವ ಜನತೆಯೂ ಹಾಗೆ ಇಂಥ ಯಾವುದಾದರೂ ತಮ್ಮಲ್ಲಿರುವ ಭಿನ್ನಾಭಿಪ್ರಾಯಗಳನ್ನು ತಾವಾಗೇ ಅದನ್ನು ಪರಿಹರಿಸಿಕೊಂಡು ಒಳ್ಳೆ ರೀತಿಯಲ್ಲಿ ಮುಂದಕ್ಕೆ ಹೋಗಬೇಕು. ಈಗಿನ ಕಾಲದಲ್ಲಿ ಅತಿಯಾಗಿ ನಡೀತಾ ಇರುವುದಂತಂದು ಅಂತ ಹೇಳಿದರೆ ಡ್ರಗ್ಸ್ ಆಗಿ ನಡೀತಾ ಇದೆ. ಯಾರು ಯಾವ ಡ್ರಗ್ಸ್ನಲ್ಲಿದ್ದಾರೆ ಅಂತೇಳಿ ನಮಗೆ ಹೇಳೋಕ್ಕಾಗಲ್ಲ. ನಮಗೂ ಸಹ ಈ ಪರಿಸರದಲ್ಲಿ ನೋಡುವಾಗ ಇವಾಗ ತುಂಬ ಅಸಹ್ಯವಾಗ್ತಾ ಉಂಟು. ನಮಗೆ ಕರ್ನಾಟಕದಲ್ಲೂ ಕೆಲವರು ಈ ಪರಿಸರಕ್ಕೆ ಬರ್ತಾ ಇದ್ದಾರೆ. ನಾವು ಕಾಣದಂಥ ವೆಹಿಕಲ್ಸ್ ಎಲ್ಲ ಕಾಣ್ತಾ ಉಂಟು. ನಮಗೂ ಸಹ ಅವರನ್ನು ನೋಡಲಿಕ್ಕೆ ಎದುರುಗಾಗುತ್ತೆ, ಅಂದರೆ ಅವರು ನಮ್ಮನ್ನು ಅಟ್ಯಾಕ್ ಮಾಡ್ತಾರೆ ಅಂತೇಳಿ ಹೇಳೋಕ್ಕಾಗಲ್ಲ. ಆದರೆ ನಿನ್ನೆ ನಡೆದ ಘಟನೆ ಅದೊಂದು ಫ್ಯಾಮಿಲಿ ಮ್ಯಾಟ್ರ್. ಅವರ ಫ್ಯಾಮಿಲಿ ಮ್ಯಾಟ್ರ್ ಆಗಿ ಒಂದು ಸ್ವಲ್ಪ ಫ್ಯಾಮಿಲಿಯಲ್ಲಿ ಏನೋ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಇದರ ಇಶ್ಯೂನೆಲ್ಲ ನಿನ್ನೆ ನಡೆದ ಘಟನೆ.
ಮನೆಯಲ್ಲಿ ಯಾರ್ಯಾರು ಇದ್ರು ಸರ್?
ಮನೆಯಲ್ಲಿರೋದು ಈ ಮರ್ಡ್ರ್ ಮಾಡಿದವರ ಹೆಂಡತಿಯ ಅಕ್ಕ, ಅಕ್ಕನ ಗಂಡ, ಅಕ್ಕನ ಮಕ್ಕಳು ಮತ್ತು ಇವರ ಹೆಂಡತಿ, ಹೆಂಡತಿಯ ಮಗಳು, ಅವರಿಗೆ ಒಬ್ಬಳೇ ಮಗಳು.
ಒಬ್ಬರೇ ಮಗಳು? ಈಗ ಅವರನ್ನು ಈ ಇವರನ್ನು ಕೊಲ್ಲಕ್ಕೆ ಬಂದು ಇವರ ಮಗಳು ಸಹ ಡೆತ್ ಆಯ್ತು ಅಂತ.
ನನಗೆ ನಿನ್ನೆ ಸಿಕ್ಕಿದ ಮಾಹಿತಿ ಪ್ರಕಾರ ಅಲ್ಲಿ ಏನು ಗಲಾಟೆ ಆಗುವಾಗ ಅವರಿಗೆ ಹಾಕುವಾಗ ಈ ಮಗು ಅಡ್ಡ ಬಂದಿದೆ ಅಂತೇಳಿ ನನಗೆ ಇಲ್ಲಿ ತಿಳಿದ ವಿಷಯ.
ಕೊಲೆ ಮಾಡಿ ಈ ವ್ಯಕ್ತಿ ಇಲ್ಲೇ ಇದ್ರ ಸರ್?
ಕೊಲೆ ಮಾಡಿ ಇಲ್ಲೇ ಇದ್ರು, ಎಲ್ಲಿಗೂ ಹೋಗ್ಲಿಕ್ಕೆ ನಾವು ಬಿಡಲಿಲ್ಲ.
ನೀವು ಮಾತಾಡಿಸಿದ್ರ ಅವರನ್ನು?
ಇಲ್ಲ ಇಲ್ಲ, ಇಲ್ಲಿ ಪಕ್ಕದಲ್ಲಿ ನಿಲ್ಲಿಸಿದ್ದೇವೆ ನಾವು. ಹಾಗೆ ಪೊಲೀಸ್ಗೆ ಇಂಫಾರ್ಮ್ ಮಾಡಿ ಅವ್ರು ಬಂದರು, ಅವರು ಅವನ್ನು ಕರ್ಕೊಂಡು ಹೋದರು.
ಏನಾದರೂ ಹೇಳಿದ್ರ ಸರ್ ಅವರು?
ಇಲ್ಲ, ಎಲ್ಲ ಮಾಹಿತಿಯನ್ನು ಅವರು ಪೊಲೀಸವರೆಲ್ಲ ಕೇಳ್ತಾ ಇದ್ದಾರೆ.
ಅವರು ಎಲ್ಲಿ ಕೆಲಸ ಮಾಡ್ತಾ ಇದ್ರು? ಏನು
ಅವರು ಈಗ ಸಾಧಾರಣ ಒಂದು 7 ವರ್ಷದಿಂದ ಗಲ್ಫ್ನಲ್ಲಿದ್ದಾರೆ.
ಗಲ್ಫ್ನಲ್ಲಿದ್ದಾರೆ.
ಗಲ್ಫ್ನಲ್ಲಿ ಏನು ಪ್ರಯೋಜನ ಇಲ್ಲ ಹೋಗಿ.
ಅವರ ಮೇಲೆ ಏನಾದರೂ ಇನ್ನು ಮೊದಲೇನೋ ಕೇಸ್ ಏನಿತ್ತು?
ಕೇಸಿತ್ತೆ ಅಂತಂದರೆ ಅವರಿಗೆ ಮ್ಯಾಂಗ್ಳೂರು ಕರ್ನಾಟಕದ ಫೇಕ್ ಪಾಸ್ಪೋರ್ಟ್ ಮಾಡಿ ಒಂದು ರೀಸೆಂಟಾಗಿ ಒಂದು ಕೇಸಿತ್ತು, ಹಳೆಯ ಕೇಸು. ಅದು ಇವರು ಈ ಸಲ ಬಂದ ಮೇಲೆ ಬಂದು ಒಂದು 3-4 ದಿವಸ ಆಗಾಗ ಮ್ಯಾಂಗ್ಳೂರು ಕ್ರೈಮ್ನವರು ಬಂದವರನ್ನು ಅರೆಸ್ಟ್ ಮಾಡಿದ್ದಾರೆ. 45 ಡೇಸ್ ಜೈಲಿನಲ್ಲಿದ್ದರು ಅವರು ಈ ಘಟನೆ ಮೊದಲು.
ಈ ಘಟನೆ ಆಗುವ ಮೊದಲು ಜೈಲಿನ ಬಂದಾದ್ಮೇಲೆ ಈ ಥರ
ಈ ಥರ ಆದದ್ದು.
ನಿಮ್ಮ ಜೊತೆ ಹೇಗೆ ಒಡನಾಟ ಹೇಗಿತ್ತು ಸರ್ ಅವರು?
ಅಲ್ಲ, ಈಗ ಅವರು ನಮಗೆ ಅಂದರೆ ಇಲ್ಲಿ ಆ್ಯಕ್ಚುಲಿ ನಮಗೆ ಮೊದಲೇ ಇವರು ಪರಿಚಯದವರೇ, ಈ ಊರಿನವರು ಹಾಗೆ. ಆದರೆ ನಮ್ಮ ಹತ್ರ ಇರುವಾಗ ಅಂಥ ಒಂದು ಅವರ ಈ ಹ್ಯಾಬಿಟ್ ಅಂತ ಅಲ್ಲಿ ನಮಗೆ ಅವರಿಂದ ಆ ಸಮಯದಲ್ಲಿ ತಿಳ್ಕೊಳ್ಳೋಕ್ಕಾಗೋದಿಲ್ಲ. ಅಷ್ಟೊಂದು ಸ್ಮೂತಾಗಿ ಎಲ್ಲರೊಂದಿಗೆ ಮಾತಾಡ್ತಾ ಇದ್ದಾರೆ ಅವರು. ಮನುಷ್ಯರು ಹೇಗಿರ್ತಾರೆ ಅಂದರೆ ಡ್ರಗ್ಸ್ ಹ್ಯಾಬಿಟ್ ಆದವರು ಅವರು ಬೇಕಾದ ಟೈಮಲ್ಲಿ ಬೇಕಾದ ರೀತಿಯಲ್ಲಿ ಮಾತಾಡ್ತಾರೆ ಅವರು. ನಿನ್ನೆ ಬಂದದ್ದು ನನಗೆ ಅದು ಡ್ರಗ್ಸಿನ ರೂಪದಲ್ಲಿ ಬಂದದಂತ ಹೇಳೋಕ್ಕಾಗೋದಿಲ್ಲ. ಏಕೆಂದರೆ ಒಂದು ವ್ಯಕ್ತಿ ಬರುವಾಗ ಚಾಕು ಹಿಡ್ಕೊಂಡು ಬರುವುದಂದರೆ ಅವನು ಅದು ಕೊಲೆ ಮಾಡಲಿಕ್ಕೆ ಅಂತ ಬರ್ತಾನೆ.
ಕೊಲೆ ಮಾಡಲಿಕ್ಕೆ
ಇಲ್ಲಿ ನನ್ನಾದರೂ ಪ್ರಶ್ನೆ ನಡೆದಿದ್ದರೆ ಅಲ್ಲಾದರೆ ಅಲ್ಲಿ ಏನಾದರೂ ಗಲಾಟೆ ನಡೆಯುವಾಗ ಕೈಗೆ ಅಲ್ಲಿಂದ ಸಿಗಿದು ಹಾಕುವುದಾದರೆ ಬೇರೆ ಪ್ರಶ್ನೆ.
ಇದು ನೋಡುವುದಲ್ಲ, ಇದು ಬರುವಾಗಲಂತೆ ಅದು ತಗೊಂಡು ಬಂದಿದ್ದಾನಂತೆ, ಚಾಕು ತೆಗೆದು ಬಂದಿದ್ದಾನಂತೆ.
ಏನು ಚಾಕು ತಗೊಂಡು
ಅದಕ್ಕೆ ಬೇಕಾಗಿ ಇವತ್ತು ನನ್ನ ರಾತ್ರಿನೇ ಪೊಲೀಸ್ನವರೆಲ್ಲ ಇಲ್ಲಿ ಟೀಮ್ ಬಂದಿದ್ದಾರೆ, SP sir ಬಂದಿದ್ದಾರೆ, ASP sir ಬಂದಿದ್ದಾರೆ, ಸರ್ಕಲ್ ಇನ್ಸ್ಪೆಕ್ಟರ್ ಎಲ್ಲ ಇಲ್ಲಿ ರಾತ್ರಿ ಇದ್ದಾರೆ.
ಈಗ ಇಲ್ಲಿ ಹತ್ರ ಹತ್ರ ಮನೆಯಲ್ಲಿದೆ. ಈ ಘಟನೆ ನಡೆಯುವಾಗನೇ ಬಂದು ಯಾರಾದರೂ ತಡೀಲಿಕ್ಕೆ
ನಾವು ಬಂದು ತಡೆಯುವ ಹತ್ರ ಮನೆಯವರೆಲ್ಲ ಓಡಿ ಬರುವಾಗೆಲ್ಲ ಮುಗ್ದಾಗಿದೆ.
ಇದಾಗಿದೆ. ಅವರ ಹೆಂಡತಿ ಎಲ್ಲ ಇದ್ರಲ್ಲ ಮನೆಯಲ್ಲಿ, ಅವರು ಏನಾದರೂ
ಹಾಂ, ಎಲ್ಲರೂ ಮಕ್ಕಳು ಎಲ್ಲರೂ ಹಿಡ್ಕೊಳ್ಳಿ ಹೋಗುವಾಗ ಇದು ಚಾಕು ಹಾಕಿ ಆಗಿದೆ ಅವರಿಗೆ,
ಎಲ್ಲಿಗೆ ಚಾಕು ಹಾಕಿದ್ದು? ಕುತ್ತಿಗೆ
ಮಗುವಿನ ಕುತ್ತಿಗೆಗೆ. ಮತ್ತು ಇವತ್ತು ತೀರಿ ಹೋದಂಥ ಈ ಮನೆಯ ಅವರಿಗೆ ತೊಡೆಗಾಲಿಗೆ.
ತೊಡೆಯಲ್ಲಿ.
ಹಾಂ,
ಈ ಇವತ್ತು ಈ ನಿಮ್ಮ ಊರೇ ಒಂದು
ಊರೇ ಒಂದೊಂದಂದರೆ ನಾವು ವಿಚಾರವಾಗಿ ಕೇಳುವುದರ ಈಗ UP ಇಲ್ಲಾಂದರೆ ಬೇರೆ ಪ್ರದೇಶ ಇಂಥ ಎಲ್ಲ ಘಟನೆ ಕೇಳ್ತಾ ಇದ್ದೇವೆ. ಈಗ ವಾಟ್ಸಪ್ನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೇವೆ. ಆದರೆ ನಮ್ಮ ಪರಿಸರದಲ್ಲಿ ನಮ್ಮ ಕಣ್ಣಿನಲ್ಲಿ ಕಾಣುವಾಗ ಈ ಊರೇ ಇವತ್ತು ಎಲ್ಲ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಎಲ್ಲ ಎಲ್ಲರೂ ಇಲ್ಲಿ ಇವತ್ತೊಂದು ಅಪ್ಸೆಟ್ ಆಗಿದ್ದಾರೆ, ತುಂಬ ಬೇಜಾರಿನಲ್ಲಿದ್ದಾರೆ.
ಘಟನೆ ನಡೆಯುವಾಗ ಇಲ್ಲೇ ಇದ್ದೆ ಅಂಗಡಿ ಹತ್ರ, ನಮಗೆ ಇಲ್ಲಿ ಶಾಪ್ ಇದೆ. ಸ್ವಲ್ಪ 5 ನಿಮಿಷ ಆದಮೇಲೆ ಬಂದಿದ್ದೇನೆ. ಅವರಾದರೂ ಅಲ್ಲಿ, ಅವರು ಅಲ್ಲೇ ಇದ್ದರು. ಯಾರು ಇವರು ಪರಾರಿ ಆಗಲಿಲ್ಲ, ಅಲ್ಲೇ ಇದ್ದರು ಇವರು. ನೋಡುವಾಗ ಇವರು ಸ್ವಲ್ಪ ಲೇಟಾಗಿ ಇಲ್ಲಿ ಫುಲ್ಲು ಬ್ಲಡ್ಡಲ್ಲಿತ್ತು. ಆಗಲೂ ಯಾರು ಜನರಲ್ಲಿ ಇಲ್ಲಿದ್ದರು ಫುಲ್ಲು. ಇಲ್ಲಿ ಅವರೊಬ್ಬರೇ ಆಗಿ ಕಾಲು ಚಪ್ಪಲಿ ಇಲ್ಲದಲ್ಲಿ ಬ್ಲಡ್ಡಲ್ಲಿತ್ತು ಫುಲ್ಲು. ಅವಾಗಲೇ ಸ್ಪಾಟಲ್ಲಿ ಹಾಸ್ಪಿಟ್ಲ್ ತಗೊಂಡು ಹೋಗಿದ್ದೆ. ಅವಾಗಲೇ ಎಲ್ಲರೂ ಹೇಳಿದರು ಏನಿಲ್ಲ ಹೋಗಿದೆ ಅಂತ ಹೇಳಿದರು ಜನರು.
ಯಾರು ಹುಡುಗಿಯನ್ನು
ಹುಡುಗಿಯನ್ನು ಮತ್ತು ಅವರು ಹುಷಾರಿದ್ದರು, ಸ್ವಲ್ಪ ಕಾಲಿಗೆ ಸ್ವಲ್ಪ ಪೆಟ್ಟಾಗಿದೆ ಅಷ್ಟೇ, ಏನಾಗಲಿಲ್ಲ. ಮತ್ತೆ ನೈಟ್ ನೋಡುವಾಗ ಇವರಿಗೆ ಪೆಟ್ಟಾಗಿದೆ ಅಂತ, ಅದು ಇವರು ಡೆತ್ ಆಗಿದೆ ಅಂತ ಹೇಳಿದರು. ಏನೋ ಅಟ್ಯಾಕ್ ಆಗಿ ಏನೋ ಟೆನ್ಷನಲ್ಲಿ ಫುಲ್ ಇದ್ದಿತ್ತಲ್ಲ. ಇವ್ರದ್ದೇನು ಫ್ಯಾಮಿಲಿ ಮ್ಯಾಟ್ರ್ ಜಾಗ ಇದೆಲ್ಲ ಇವ್ರದ್ದು ಫ್ಯಾಮಿಲಿ ಮ್ಯಾಟ್ರ್ ಅಂತ ಹೇಳ್ದಿದ್ರು. ಇವ್ರು ಪರ್ಸನಲ್ ಜಾಗ ಏನಾದರೂ ನಿನ್ನೆ ಪಂಚಾಯತಿಗೆ ಏನೋ ಬಂದಿದ್ರಂತೆ ಇವರು. ಫ್ಯಾಮಿಲಿ ಮ್ಯಾಟ್ರಿಗೆ ಇವ್ರದ್ದೇನು ಸ್ವಲ್ಪ ಇದು 4-5 ಜನ ಬರುವಾಗ ಇವ್ರಿಗೆ ಚಾಕುವಾಗ ಇವರು ಇದ್ದರು ಉಂಟು ಒಟ್ಟಿಗೆ.
ಮೊದಲು ಇವರು ಎಲ್ಲಿ ಕೆಲಸ?
ಇವರು ದುಬೈಲಲ್ಲಿದ್ದರು ಮೊನ್ನೆ, ಈಗ ಜೈಲಿಂದ ಬಂದದಷ್ಟೇ.
ಏಕೆ ಜೈಲಿಗೆ ಹೋಗಿದ್ರು?
ಅವ್ರು ಏನೋ ದುಬೈದಲ್ಲ, ಇಲ್ಲಿಂದ 3 ತಿಂಗಳು ಪಂಚಾಯತ್ ಎಲೆಕ್ಷನ್ ಆಗುವಾಗ ಇವರು ಬಂದಿದ್ದಷ್ಟೇ.
ದುಬೈಯಲ್ಲಿ ಜೈಲಲ್ಲಿ. ಹಾಂ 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 ಹಾಂ.
ಇವರು 3 ತಿಂಗಳಾಯ್ತು ಬಂದದ್ದು ಪಂಚಾಯತ್ ಎಲೆಕ್ಷನ್ ಆವಾಗ 3 ತಿಂಗಳಾಯ್ತು ಬಂದು. ಬಂದ ನಡೆಯಲ್ಲಿ ಅವರು ಜೈಲಿಗೆ ಹೋಗಿದ್ದರು. ಪಾಸ್ಪೋರ್ಟ್ ಏನಾದರೂ ಇಶ್ಯೂ ಏನಾದರೂ ಇತ್ತು, ಪಾಸ್ಪೋರ್ಟ್ ವಿಷಯದಲ್ಲಿ ಜೈಲಿಗೆ ಹೋಗಿ ಬಂದದ್ದು ರೀಸೆಂಟಾಗಿ. ಮತ್ತು ಈಗ ಸ್ವಲ್ಪ ದಿವಸ ಎಲ್ಲ ಕಾಣ್ತಾ ಇತ್ತು. ಈಗ ನಿನ್ನೆ ಈ ವಿಷಯ ನಡೀತು, ಆಗಬಾರ್ದಿತ್ತು.
ಅವ್ರು ಕೊಂದಾದ್ಮೇಲೆ ಇಲ್ಲೇ ಇದ್ರು ಅವರು.
ಯಾರು
ಈಗ ನೀವು ಬಂದು ನೋಡಿದ್ರಲ್ಲ, ಆಗ ಇವರು ಕೊಂದು ಇಲ್ಲೇ ಇದ್ರ,
ಇಲ್ಲೇ ಇದ್ದರು, ಸೈಡಲ್ಲಿದ್ದರು, ಎಲ್ಲೂ ಓಡೋಗ್ಲಿಲ್ಲ ಅಲ್ಲಿ ಅವರು.
ಏನು ಹೇಳ್ತಾ ಇದ್ರು ಅವರು?
ಏನೆಲ್ಲ ಹಾಗೆ ಆಯಿತು, ಈಗ ಏನು ಮಾತಾಡ್ತಿಲ್ಲ, ಸೈಡಲ್ಲಿ ಇದ್ದರು ಅಲ್ಲಿ ಅವರು.
ಆಮೇಲೆ ಏನಾಯ್ತು?
ಮತ್ತೆ ಏನು ಮೇಲೆ ಜನರಿದ್ದರು. ಮತ್ತು ಪೊಲೀಸವರು ಬಂದರು, ಅವರನ್ನು ಇಟ್ಕೊಂಡು ಹೋದರು.
ಅವರನ್ನು ಹಿಡ್ಕೊಂಡು
ಅವರು ಹೀಗೆ ಆಯಿತು ಅಂತ ಹೇಳಿದರು ಲಾಸ್ಟಿಗೆ ಬ್ಲೆಡ್ಡಲ್ಲಿ ಇವರು ಆರೋಪಿ.
ಯಾರು ಆರೋಪಿ?
ಹಾಂ, ಅವ್ರಿಗೆ ಒಂದೇ ಮಗಳು, 18 ವರ್ಷ, ಉಪ್ಪಳದಲ್ಲಿ ಏನೋ ಕೋರ್ಸ್ ಏನೋ ಕಲಿತಿದ್ದಳು.
ಎಷ್ಟು ಮಕ್ಕಳು ಅವರು? ಏನು ಒಂದೇ ಅದೇ ಮಗಳು.
ಅದೇ ಮಗಳನ್ನು ಇವರು ಅಕಸ್ಮಾತ್ ಇದಾಗಿ.
ಈ ಮಗಳು ಅವ್ರ ಜೊತೆ ಇರಲಿಲ್ವ?
ಯಾರು?
ಈ ಮಗಳು, ಈ ತೀರಿ ಹೋದ ಮಗಳು ಇವರ ಜೊತೆ ಇರಲಿಲ್ವ?
ಹಾಂ, ಇವ್ರ ಜೊತೆ ಇದ್ದರು, ಇಲ್ಲೇ ಇದ್ದರು.
ಅಂದ್ರೆ ಇವರು ಅಂದ್ರೆ ಅಪ್ಪನ ಜೊತೆ ಇರಲಿಲ್ಲ.
ಇವ್ರ ಅಪ್ಪನ ಜೊತೆ ಇಲ್ಲ.